ಹಲೋ ಕ್ವೆಸ್ಟರ್ಸ್, ಕ್ವೆಸ್ಟ್ ಹಟ್ಗೆ ಮತ್ತೆ ಸ್ವಾಗತ. ಇದು ನಿಮ್ಮ ಮೈಂಡ್ ಬೆಂಡಿಂಗ್ ಸೈನ್ಸ್ ಮತ್ತು ಚಿಂತನೆಗೆ ಹಚ್ಚುವ ಪ್ರಶ್ನೆಗಳಿಗಾಗಿ ಇರುವ ನಿಮ್ಮ ಮನೆ. ಸೈನ್ಸ್ ಅನ್ನು ಹೆಚ್ಚಾಗಿ ಮಾನವೀಯತೆಯ ultimate tool ಎಂದು ನೋಡಲಾಗುತ್ತದೆ. ಇದು ಯೂನಿವರ್ಸ್ನ ಪ್ರತಿಯೊಂದು ಸೀಕ್ರೆಟ್ ಅನ್ನು ರಿವೀಲ್ ಮಾಡುವ ಒಂದು ಲೆನ್ಸ್ ಆಗಿದೆ. ಆಟಮ್ಗಳನ್ನು ಸ್ಪ್ಲಿಟ್ ಮಾಡುವುದರಿಂದ ಹಿಡಿದು ಡಿಎನ್ಎ ಸೀಕ್ವೆನ್ಸಿಂಗ್ ಮಾಡುವವರೆಗೆ, ಬ್ಲ್ಯಾಕ್ ಹೋಲ್ಗಳನ್ನು ಫೋಟೋಗ್ರಾಫ್ ಮಾಡುವವರೆಗೆ ನಾವು ನಾಲೆಡ್ಜ್ ಅನ್ನು ಅದ್ಭುತ ಫ್ರಾಂಟಿಯರ್ಗಳಿಗೆ ತಲುಪಿಸಿದ್ದೇವೆ. ಸೈನ್ಸ್ನಿಂದ ಕೊನೆಗೆ ಎಕ್ಸ್ಪ್ಲೇನ್ ಮಾಡಲು ಸಾಧ್ಯವಾಗದ ವಿಷಯವೇನೂ ಇಲ್ಲ ಎಂದು ನಂಬುವುದು ತುಂಬಾ ಈಸಿಯಾಗಿದೆ. ಆದರೆ ಇಲ್ಲಿದೆ ಒಂದು ಟ್ವಿಸ್ಟ್: ಶ್ರೇಷ್ಠ ಸೈಂಟಿಫಿಕ್ ಮೈಂಡ್ಸ್ ಕೂಡ ಲಿಮಿಟ್ಸ್ ಇವೆ ಎಂದು ಒಪ್ಪಿಕೊಳ್ಳುತ್ತಾರೆ. ಕೆಲವು ಕ್ವೆಶ್ಚನ್ಸ್ ಡೇಟಾ, ಈಕ್ವೇಷನ್ಸ್ ಮತ್ತು ಎಕ್ಸ್ಪೆರಿಮೆಂಟ್ಗಳ ವ್ಯಾಪ್ತಿಯಿಂದ ಸ್ವಲ್ಪ ಆಚೆ ಇರುವಂತೆ ಕಾಣಿಸುತ್ತವೆ. ಅವು ಮಿಸ್ಟಿಕಲ್ ಆಗಿರುವ ಕಾರಣಕ್ಕಲ್ಲ, ಬದಲಾಗಿ ಅವು ಬೇರೆಯ ಕ್ಯಾಟಗರಿಗೆ ಸೇರಿವೆ, ಅಂದರೆ ಮೀನಿಂಗ್, ಎಕ್ಸಿಸ್ಟೆನ್ಸ್ ಮತ್ತು ಎಕ್ಸ್ಪೀರಿಯನ್ಸ್ ಬಗ್ಗೆ ಇರುವ ಪ್ರಶ್ನೆಗಳು. ಈ ಜರ್ನಿಯಲ್ಲಿ ನಾವು ಸೈನ್ಸ್ನಿಂದ ಪೂರ್ತಿಯಾಗಿ ಆನ್ಸರ್ ಮಾಡಲು ಸಾಧ್ಯವಿಲ್ಲದ ಐದು ಪ್ರಶ್ನೆಗಳನ್ನು ಎಕ್ಸ್ಪ್ಲೋರ್ ಮಾಡುತ್ತೇವೆ. ಮತ್ತು ಇದು ಸೈನ್ಸ್ನ ವೀಕ್ನೆಸ್ ಅಲ್ಲ, ಬದಲಿಗೆ ಅದರ ಅತ್ಯಂತ ಸುಂದರವಾದ ಸತ್ಯಗಳಲ್ಲಿ ಒಂದು ಎಂಬುದನ್ನು ನೀವು ನೋಡುತ್ತೀರಿ. ಸೈನ್ಸ್ ನಮ್ಮನ್ನು ಬಿಗ್ ಬ್ಯಾಂಗ್ವರೆಗೂ ಹಿಂದಕ್ಕೆ ಕರೆದುಕೊಂಡು ಹೋಗಬಲ್ಲದು. ಯೂನಿವರ್ಸ್ ಒಂದು ಊಹಿಸಲಾಗದಷ್ಟು ಡೆನ್ಸ್ ಪಾಯಿಂಟ್ನಿಂದ ಎಕ್ಸ್ಪ್ಯಾಂಡ್ ಆಗಲು ಪ್ರಾರಂಭವಾದ ಆ ಕ್ಷಣ. ಎನರ್ಜಿ ಹೇಗೆ ಮ್ಯಾಟರ್ ಆಗಿ ಕಂಡೆನ್ಸ್ ಆಯಿತು, ಆಟಮ್ಗಳು ಹೇಗೆ ಫಾರ್ಮ್ ಆದವು, ಗ್ಯಾಲಕ್ಸಿಗಳು ಹೇಗೆ ಉದ್ಭವಿಸಿದವು ಮತ್ತು ಸ್ಟಾರ್ಸ್ ಹೇಗೆ ಹುಟ್ಟಿ ಸತ್ತು ನಿಮ್ಮನ್ನು ಮತ್ತು ನನ್ನನ್ನು ರೂಪಿಸಿದ ಎಲಿಮೆಂಟ್ಸ್ಗಳನ್ನು ಸೃಷ್ಟಿಸಿದವು ಎಂಬುದನ್ನು ನಾವು ಡಿಸ್ಕ್ರೈಬ್ ಮಾಡಬಹುದು. ಇದೊಂದು ಬ್ರೆತ್ ಟೇಕಿಂಗ್ ಸ್ಟೋರಿ, ಡಾರ್ಕ್ನೆಸ್ನಿಂದ ಲೈಟ್ ಹೊರಹೊಮ್ಮುವುದರೊಂದಿಗೆ ಪ್ರಾರಂಭವಾಗುವ ಸ್ಟೋರಿ. ಆದರೆ ನಾವು ಎಲ್ಲವನ್ನೂ ಆ ಮೊದಲ ಕ್ಷಣಕ್ಕೆ ರಿವೈಂಡ್ ಮಾಡಿದರೂ ಒಂದು ಪ್ರಶ್ನೆ ಉಳಿಯುತ್ತದೆ: ಏನಾದರೂ ಅಸ್ತಿತ್ವದಲ್ಲಿರುವುದೇ ಏಕೆ? ಯೂನಿವರ್ಸ್ ಒಂದು ಎಂಪ್ಟಿ ವಾಯ್ಡ್, ಅಂದರೆ ಸ್ಪೇಸ್ ಇಲ್ಲ, ಟೈಮ್ ಇಲ್ಲ, ಲಾಸ್ ಇಲ್ಲ, ಅದರ ಬದಲಿಗೆ ಏಕೆ ಅಸ್ತಿತ್ವದಲ್ಲಿದೆ? ನಥಿಂಗ್ ಬದಲು ಸಮಥಿಂಗ್ ಏಕೆ ಗೆದ್ದಿತು? ಫಿಸಿಸಿಸ್ಟ್ ಲಾರೆನ್ಸ್ ಕ್ರಾಸ್ ಒಮ್ಮೆ ಕ್ವಾಂಟಮ್ ಫ್ಲಕ್ಚುಯೇಷನ್ಸ್ ಮೂಲಕ ಸಮಥಿಂಗ್ ನಥಿಂಗ್ನಿಂದ ಬರಬಹುದು ಎಂದು ಪ್ರಪೋಸ್ ಮಾಡಿದ್ದರು. ಆದರೆ ಫಿಲಾಸಫರ್ಗಳು ಹೇಳಿದಂತೆ ಆ ನಥಿಂಗ್ ನಿಜವಾಗಿಯೂ ನಥಿಂಗ್ ಅಲ್ಲ, ಅದು ಪೊಟೆನ್ಷಿಯಲ್ನಿಂದ ತುಂಬಿದ, ಈಗಾಗಲೇ ಅಸ್ತಿತ್ವದಲ್ಲಿರುವ ಲಾಸ್ನಿಂದ ನಿಯಂತ್ರಿಸಲ್ಪಡುವ ಒಂದು ಬಬ್ಲಿಂಗ್ ಕ್ವಾಂಟಮ್ ಫೀಲ್ಡ್. ಹಾಗಾಗಿ ಪ್ರಶ್ನೆ ಮತ್ತೆ ಬದಲಾಗುತ್ತದೆ: ಆ ಲಾಸ್ ಎಲ್ಲಿಂದ ಬಂದವು? ಇದು ಈರುಳ್ಳಿ ಸಿಪ್ಪೆ ಸುಲಿದಂತೆ. ಎಕ್ಸ್ಪ್ಲನೇಷನ್ನ ಪ್ರತಿಯೊಂದು ಲೇಯರ್ ಅದರ ಕೆಳಗಿರುವ ಇನ್ನೊಂದು ಲೇಯರ್ ಅನ್ನು ರಿವೀಲ್ ಮಾಡುತ್ತದೆ. ಒಂದು ಕಾರ್ ಅದರ ಇಂಜಿನಿನಿಂದ ಚಲಿಸುತ್ತದೆ, ಇಂಜಿನ್ ಫ್ಯೂಯಲಿನಿಂದ ಓಡುತ್ತದೆ, ಫ್ಯೂಯಲ್ ಕೆಮಿಸ್ಟ್ರಿಯಿಂದ ಉರಿಯುತ್ತದೆ ಮತ್ತು ಕೆಮಿಸ್ಟ್ರಿ ಫಿಸಿಕ್ಸ್ನಿಂದಾಗಿ ಕೆಲಸ ಮಾಡುತ್ತದೆ ಎಂದು ನೀವು ಹೇಳಬಹುದು. ಆದರೆ ಕೊನೆಯಗೆ ನೀವು ಫಿಸಿಕ್ಸ್ ಸ್ವತಃ ಏಕೆ ಅಸ್ತಿತ್ವದಲ್ಲಿದೆ ಎಂದು ಕೇಳಿದಾಗ ಸುಲಿಯಲು ಬೇರೆ ಯಾವ ಲೇಯರ್ ಉಳಿದಿರುವುದಿಲ್ಲ. ಸೈನ್ಸ್ ಬಹುಶಃ ಯಾವಾಗಲೂ ಯೂನಿವರ್ಸ್ ಅಸ್ತಿತ್ವದಲ್ಲಿದೆ ಎಂದು ಭಾವಿಸಿದರೆ ಅಂತಲೇ ಸ್ಟಾರ್ಟ್ ಮಾಡಬೇಕಾಗುತ್ತದೆ, ಏಕೆಂದರೆ ಅದು ಈಗಾಗಲೇ ಇರುವುದನ್ನು ಮಾತ್ರ ಸ್ಟಡಿ ಮಾಡಬಲ್ಲದು.
ಎಕ್ಸಿಸ್ಟೆನ್ಸ್ನ ಮೂಲವೇ ಬಹುಶಃ ಒಂದು ಸೈಂಟಿಫಿಕ್ ಕ್ವೆಶ್ಚನ್ ಅಲ್ಲವೇನೋ? ಅದು ಫಿಲೋಸಫಿಗೆ ಸೇರಿದ್ದಾಗಿರಬಹುದು ಅಥವಾ ಬಹುಶಃ ಸ್ವತಃ ವಂಡರ್ಗೆ ಸೇರಿದ್ದಾಗಿರಬಹುದು. ಹೇ, ಇಲ್ಲಿಯವರೆಗಿನ ಈ ಎಕ್ಸ್ಪ್ಲೋರೇಷನ್ ಅನ್ನು ನೀವು ಎಂಜಾಯ್ ಮಾಡುತ್ತಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇದು ನಮ್ಮ ಕಂಟೆಂಟ್ ಅನ್ನು ಇನ್ನಷ್ಟು ಕ್ಯೂರಿಯಸ್ ಮೈಂಡ್ಸ್ ತಲುಪಲು ನಿಜವಾಗಿಯೂ ಹೆಲ್ಪ್ ಮಾಡುತ್ತದೆ. ಮತ್ತು ನಿಮಗೆ ಈ ರೀತಿಯ ಡೀಪ್ ಕ್ವೆಶ್ಚನ್ಸ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಖಚಿತಪಡಿಸಿಕೊಳ್ಳಿ. ಆಗ ನೀವು ನಮ್ಮ ಮುಂದಿನ ಜರ್ನಿ ಇಂಟು the unknown ಅನ್ನು ಮಿಸ್ ಮಾಡಿಕೊಳ್ಳುವುದಿಲ್ಲ. ಜರ್ನಿಗಳ ಬಗ್ಗೆ ಹೇಳುವುದಾದರೆ, ಇದೀಗ ಸ್ವಲ್ಪ ಒಳಗೆ ತಿರುಗೋಣ, ಏಕೆಂದರೆ ಇಲ್ಲಿ ಐಡೆಂಟಿಟಿಯ ತಿರುಳನ್ನೇ ಅಲುಗಾಡಿಸುವ ಒಂದು ಪ್ರಶ್ನೆ ಇದೆ. ನೀವು ನಿಜವಾಗಿಯೂ ಯಾರು? ನೀವು ನಿಮ್ಮ ಬಾಡಿ ಅಲ್ಲ, not exactly. ನಿಮ್ಮ ಸ್ಕಿನ್, ನಿಮ್ಮ ಬ್ಲಡ್, ನಿಮ್ಮ ಆರ್ಗನ್ಸ್ ಎಲ್ಲವನ್ನೂ ರೀಪ್ಲೇಸ್ ಮಾಡಬಹುದು. ಆದರೂ ನಿಮ್ಮ ನೀವು ಎಂಬುದು ಉಳಿದುಕೊಳ್ಳುತ್ತದೆ. ಆ ನೀವು ಎಂಬುದೇ ಕಾನ್ಷಿಯಸ್ನೆಸ್, ಅಂದರೆ ಅವೇರ್ ಆಗಿರುವ ಆ ಮಿಸ್ಟೀರಿಯಸ್ ಫೀಲಿಂಗ್. ನ್ಯೂರೋಸೈನ್ಸ್ ನಮಗೆ ಫಿಸಿಕಲ್ ಸೈಡ್ ಅನ್ನು ತೋರಿಸಬಲ್ಲದು. ಎಂಬತ್ತಾರು ಬಿಲಿಯನ್ ನ್ಯೂರಾನ್ಗಳು ಫೈರ್ ಆಗುವುದು, ಬ್ರೈನಿನ ಎಲೆಕ್ಟ್ರಿಕ್ ಹೈವೇಗಳಲ್ಲಿ ಸಿಗ್ನಲ್ಗಳು ಓಡಾಡುವುದು. ಮೆಮರಿ ಎಲ್ಲಿ ವಾಸಿಸುತ್ತದೆ, ಇಮೋಷನ್ಸ್ ಎಲ್ಲಿ ಸ್ಪಾರ್ಕ್ ಆಗುತ್ತವೆ, ಸ್ಪೀಚ್ ಎಲ್ಲಿ ಫಾರ್ಮ್ ಆಗುತ್ತದೆ ಎಂಬುದನ್ನು ನಾವು ಲೊಕೇಟ್ ಮಾಡಬಹುದು. ಆದರೆ ಯಾವುದೇ ಬ್ರೈನ್ ಸ್ಕ್ಯಾನ್ ಎಷ್ಟೇ ಅಡ್ವಾನ್ಸ್ಡ್ ಆಗಿದ್ದರೂ ನೀವು ಆಗಿರುವುದು ಹೇಗಿರುತ್ತದೆ ಎಂಬ ಫೀಲಿಂಗ್ ಅನ್ನು ರಿವೀಲ್ ಮಾಡಲು ಸಾಧ್ಯವಿಲ್ಲ. ಇದು ಒಂದು ಮೂವಿ ನಿಮ್ಮನ್ನು ಏಕೆ ಅಳುವಂತೆ ಮಾಡುತ್ತದೆ ಎಂಬುದನ್ನು ಅದರ ಪ್ರತಿ ಫ್ರೇಮ್ ಅನ್ನು ಅನಲೈಸ್ ಮಾಡಿ ಎಕ್ಸ್ಪ್ಲೇನ್ ಮಾಡಲು ಪ್ರಯತ್ನಿಸಿದಂತೆ. ನೀವು ಪಿಕ್ಸೆಲ್ಗಳು ಮತ್ತು ಸೌಂಡ್ ವೇವ್ಸ್ ಅನ್ನು ಸ್ಟಡಿ ಮಾಡಬಹುದು, ಆದರೆ ಇಮೋಷನ್ ಅದು ಡೇಟಾದ ಆಚೆ ಇದೆ. ಇದೇ ಆ ಮಿಸ್ಟರಿ. ಇದನ್ನು ಫಿಲಾಸಫರ್ಗಳು hard problem of consciousness ಎಂದು ಕರೆಯುತ್ತಾರೆ. ಲೈಫ್ಲೆಸ್ ಆಗಿರುವ ಆಟಮ್ಗಳು ಥಾಟ್ಸ್, ಡ್ರೀಮ್ಸ್ ಮತ್ತು ಲವ್ ಆಗಿ ತಮ್ಮನ್ನು ಹೇಗೆ ಆರ್ಗನೈಸ್ ಮಾಡಿಕೊಳ್ಳುತ್ತವೆ? ಕೆಮಿಸ್ಟ್ರಿ ಹೇಗೆ ಎಕ್ಸ್ಪೀರಿಯನ್ಸ್ ಆಗಿ ಜಾಗೃತಗೊಳ್ಳುತ್ತದೆ? ಇದು ಮ್ಯಾಟರ್ ಸ್ವತಃ ತನ್ನನ್ನು ತಾನೇ ನೋಡಲು ಮತ್ತು ವಂಡರ್ ಮಾಡಲು ಕಲಿತಂತೆ ಇದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಎಐ ಕೂಡ ಈ ಪಜಲ್ ಅನ್ನು ಇನ್ನಷ್ಟು ಡೀಪ್ ಮಾಡುತ್ತದೆ. ಒಂದು ಎಐ ನಾನು ಅರ್ಥ ಮಾಡಿಕೊಂಡೆ ಎಂದು ಹೇಳಿದಾಗ ಅದು ನಿಜವಾಗಿಯೂ ಅರ್ಥ ಮಾಡಿಕೊಳ್ಳುತ್ತದೆಯೇ ಅಥವಾ ಕೇವಲ ಅಂಡರ್ಸ್ಟ್ಯಾಂಡಿಂಗ್ ಅನ್ನು ಸಿಮ್ಯುಲೇಟ್ ಮಾಡುತ್ತಿದೆಯೇ? ಇದು ಒಂದು ವೆದರ್ ಫೋರ್ಕಾಸ್ಟ್ ಆಪ್ ಅನ್ನು ನಿಜವಾದ ಥಂಡರ್ ಸ್ಟಾರ್ಮ್ಗೆ ಕಂಪೇರ್ ಮಾಡಿದಂತೆ. ಎರಡೂ ಮಳೆಯ ಬಗ್ಗೆ ಮಾತನಾಡುತ್ತವೆ, ಆದರೆ ಒಂದಕ್ಕೆ ಮಾತ್ರ ಅದನ್ನು ಫೀಲ್ ಮಾಡಲು ಸಾಧ್ಯ. Science Consciousness ಅನ್ನು ಮ್ಯಾಪ್ ಮಾಡಬಲ್ಲದು, ಅದನ್ನು ಮ್ಯಾನಿಪುಲೇಟ್ ಕೂಡ ಮಾಡಬಲ್ಲದು. ಆದರೆ ಆ ಇನ್ನರ್ ಎಕ್ಸ್ಪೀರಿಯನ್ಸ್, ಅದು ಹೇಗಿರುತ್ತದೆ ಎಂಬ ಫೀಲಿಂಗ್, ಅದು ಫಸ್ಟ್ ಪರ್ಸನ್ ವ್ಯೂ ಒಳಗೆ ಲಾಕ್ ಆಗಿ ಉಳಿಯುತ್ತದೆ. ಇದು ಯಾರೊಂದಿಗೂ ಶೇರ್ ಮಾಡಲಾಗದ ಏಕೈಕ ಎಕ್ಸ್ಪೆರಿಮೆಂಟ್, ಹೊರಗಿನಿಂದ ಮೆಜರ್ ಮಾಡಲು ಸಾಧ್ಯವಾಗದ ಏಕೈಕ ಟ್ರೂತ್.
Science ಎವಿಡೆನ್ಸ್ ಮೇಲೆ ನಡೆಯುತ್ತದೆ, ಅಂದ್ರೆ ಏನನ್ನಾದರೂ ಅಬ್ಸರ್ವ್, ಟೆಸ್ಟ್ ಮತ್ತು ರಿಪೀಟ್ ಮಾಡಬಹುದೇ ಎಂಬುದರ ಮೇಲೆ. ಆದರೆ ಸೂಪರ್ ನ್ಯಾಚುರಲ್ ಐಡಿಯಾಗಳು, ಉದಾಹರಣೆಗೆ ಗಾಡ್, ಸೋಲ್ಸ್ ಅಥವಾ ಆಫ್ಟರ್ ಲೈಫ್, ಇವು ಸಾಮಾನ್ಯವಾಗಿ ಆ ರೂಲ್ಸ್ ಅನ್ನು ಫಾಲೋ ಮಾಡುವಿಲ್ಲ. ಅವು ಸಂಪೂರ್ಣವಾಗಿ ಬೇರೆಯೇ ಡೊಮೈನ್ಗೆ ಸೇರಿವೆ. ಇದು ಒಂದು ಡ್ರೀಮ್ ಅನ್ನು ರೂಲರ್ನಿಂದ ಮೆಷರ್ ಮಾಡಲು ಪ್ರಯತ್ನಿಸಿದಂತೆ. ಆ ಟೂಲ್ ಆ ಕ್ವೆಶ್ಚನ್ಗೆ ಫಿಟ್ ಆಗುವುದಿಲ್ಲ. ಇದೇ ಕಾರಣಕ್ಕೆ ಸೈನ್ಸ್ ಸೂಪರ್ ನ್ಯಾಚುರಲ್ ಅನ್ನು ಡಿಸ್ಪ್ರೂವ್ ಮಾಡಲು ಸಾಧ್ಯವಿಲ್ಲ. ಏಕೆಂದರೆ ಡೆಫಿನಿಷನ್ ಪ್ರಕಾರ ಸೂಪರ್ ನ್ಯಾಚುರಲ್ ಇರುವುದು ಸೈನ್ಸ್ ಸ್ಟಡಿ ಮಾಡುವ ಫಿಸಿಕಲ್ ಸಿಸ್ಟಮ್ನ ಹೊರಗೆ. ಸೈನ್ಸ್ ಕುರುಡಾಗಿದೆ ಎಂದಲ್ಲ, ಅದು ಕೇವಲ ಬೇರೆ ರೀತಿಯ ಲೈಟ್ನಿಂದ ನೋಡುತ್ತಿದೆ. ಯಾರಾದರೂ ಸೈನ್ಸ್ ಗಾಡ್ ಇದ್ದಾನೆಂದು ಪ್ರೂವ್ ಮಾಡಬಹುದೇ ಎಂದು ಕೇಳಿದರೆ ಪ್ರಾಮಾಣಿಕವಾದ ಆನ್ಸರ್ ಇಲ್ಲ ಎಂದೇ. ಆದರೆ ಗಾಡ್ ಅಸ್ತಿತ್ವದಲ್ಲಿಲ್ಲ ಎಂದಲ್ಲ. ಏಕೆಂದರೆ ಸೈನ್ಸ್ನಲ್ಲಿ ಪ್ರೂಫ್ ಎಂದರೆ ಮೆಷರಬಲ್, ರಿಪೀಟೇಬಲ್ ಡೇಟಾ. ಗಾಡ್ ಅಥವಾ ಸೋಲ್ ಮೇಲಿನ ನಂಬಿಕೆ ಹೆಚ್ಚಾಗಿ ಪರ್ಸನಲ್ ಎಕ್ಸ್ಪೀರಿಯನ್ಸ್, ಫೇತ್ ಅಥವಾ ಫಿಲಾಸಫಿ ಮೇಲೆ ನಿಂತಿರುತ್ತದೆ. ಇವುಗಳನ್ನು ನೀವು ಟೆಸ್ಟ್ ಟ್ಯೂಬ್ನಲ್ಲಿ ಹಾಕಲು ಸಾಧ್ಯವಿಲ್ಲ. ಟ್ರೆಡಿಷನಲ್ ಸೆನ್ಸ್ನಲ್ಲಿ ರಿಲೀಜಿಯಸ್ ಅಲ್ಲದಿದ್ದ ಆಲ್ಬರ್ಟ್ ಐನ್ಸ್ಟೀನ್ ಕೂಡ ಎಕ್ಸಿಸ್ಟೆನ್ಸ್ನ ಹಿಂದಿರುವ ಮಿಸ್ಟರಿ ಬಗ್ಗೆ ಹೆಚ್ಚಾಗಿ ಮಾತನಾಡುತ್ತಿದ್ದರು. ಸೈನ್ಸ್ ಸ್ವತಃ ಜಾಗೃತಗೊಳಿಸುವ ಆ ಆ ಎಂಬ ಫೀಲಿಂಗ್. ಅವರು ಹೇಳಿದ್ದರು, ನಾವು ಎಕ್ಸ್ಪೀರಿಯನ್ಸ್ ಮಾಡಬಹುದಾದ ಅತ್ಯಂತ ಸುಂದರವಾದ ವಿಷಯವೆಂದರೆ ಮಿಸ್ಟೀರಿಯಸ್. ಮತ್ತು ಬಹುಶಃ ಇಲ್ಲೇ ಸೈನ್ಸ್ ಮತ್ತು ಸ್ಪಿರಿಚುಯಾಲಿಟಿ ಸದ್ದಿಲ್ಲದೆ ಸಂಧಿಸುತ್ತವೆ, ಆ ವಂಡರ್ನಲ್ಲಿ. ಅವು ಎನಿಮೀಸ್ ಅಲ್ಲ, ಬದಲಿಗೆ ಒಂದೇ ರಿಯಾಲಿಟಿಯನ್ನು ಡಿಸ್ಕ್ರೈಬ್ ಮಾಡುವ ಎರಡು ವಿಭಿನ್ನ ಲ್ಯಾಂಗ್ವೇಜ್ಗಳು. ಸೈನ್ಸ್ ಯೂನಿವರ್ಸ್ ಹೇಗೆ ಕೆಲಸ ಮಾಡುತ್ತದೆ ಎಂದು ಎಕ್ಸ್ಪ್ಲೇನ್ ಮಾಡುತ್ತದೆ. ಸ್ಪಿರಿಚುವಾಲಿಟಿ ಅದು ಏಕೆ ಅಸ್ತಿತ್ವದಲ್ಲಿದೆ ಎಂದು ಕೇಳುತ್ತದೆ. ಮೊರಾಲಿಟಿ ಹೇಗೆ ಡೆವಲಪ್ ಆಯಿತು ಎಂಬುದನ್ನು ಸೈನ್ಸ್ ಡಿಸ್ಕ್ರೈಬ್ ಮಾಡಬಲ್ಲದು, ಎವಲ್ಯೂಷನ್, ಕೋಆಪರೇಷನ್ ಮತ್ತು ಸೋಷಿಯಲ್ ಗ್ರೂಪ್ಸ್ನ ಸರ್ವೈವಲ್ ಮೂಲಕ. ಎಂಪತಿ ಆಕ್ಸಿಟೋಸಿನ್ ಅನ್ನು ರಿಲೀಸ್ ಮಾಡುತ್ತದೆ ಅಥವಾ ಫೇರ್ನೆಸ್ ನಮ್ಮ ಬ್ರೈನ್ನಲ್ಲಿರುವ ರಿವಾರ್ಡ್ ಸೆಂಟರ್ಗಳನ್ನು ಟ್ರಿಗರ್ ಮಾಡುತ್ತದೆ ಎಂಬುದನ್ನು ಅದು ತೋರಿಸಬಲ್ಲದು. ಆದರೆ ಸೈನ್ಸ್ ನಮಗೆ ಯಾವುದು ರೈಟ್ ಅಥವಾ ಯಾವುದು ರಾಂಗ್ ಎಂದು ಹೇಳಲು ಸಾಧ್ಯವಿಲ್ಲ. ನಾವು ಏಕೆ ಗಿಲ್ಟ್ ಫೀಲ್ ಮಾಡುತ್ತೇವೆ ಎಂಬುದನ್ನು ಇದು ಎಕ್ಸ್ಪ್ಲೇನ್ ಮಾಡಬಹುದು. ಆದರೆ ನಾವು ಅದನ್ನು ಫೀಲ್ ಮಾಡಬೇಕೇ ಬೇಡವೇ ಎಂದು ಹೇಳಲು ಸಾಧ್ಯವಿಲ್ಲ. ಉದಾಹರಣೆಗೆ ಲೈಯಿಂಗ್ ತೆಗೆದುಕೊಳ್ಳಿ. ನಾವು ಸುಳ್ಳು ಹೇಳುವಾಗ ನ್ಯೂರೋಸೈನ್ಸ್ ನಮ್ಮ ಬ್ರೈನ್ ಆಕ್ಟಿವಿಟಿಯನ್ನು ಮೆಜರ್ ಮಾಡಬಲ್ಲದು. ಹೆಚ್ಚಾಗುವ ಸ್ಟ್ರೆಸ್ ಹಾರ್ಮೋನ್ಸ್, ಹೊತ್ತಿಕೊಳ್ಳುವ ಇನ್ನರ್ ಕಾನ್ಫ್ಲಿಕ್ಟ್ ಅನ್ನು ನೋಡಬಹುದು. ಆದರೂ ಯಾರೊಬ್ಬರ ಫೀಲಿಂಗ್ಸ್ ಅನ್ನು ಪ್ರೊಟೆಕ್ಟ್ ಮಾಡಲು ಸುಳ್ಳು ಹೇಳುವುದು ಮಾರಲ್ ಹೌದೋ ಅಲ್ಲವೋ ಎಂಬುದನ್ನು ಅದು ಡಿಸೈಡ್ ಮಾಡಲು ಸಾಧ್ಯವಿಲ್ಲ.
ಮೊರಾಲಿಟಿ ಎಂಬುದು ಗ್ರಾವಿಟಿಯಂತೆ ಲಾ ಆಫ್ ನೇಚರ್ ಅಲ್ಲ. ಅದು ಕಾನ್ಷಿಯಸ್ನೆಸ್ನ ಒಂದು ಕ್ರಿಯೇಷನ್, ಎಮೋಷನ್, ರೀಸನ್ ಮತ್ತು ಕಲ್ಚರ್ ನಡುವಿನ ಒಂದು ಡ್ಯಾನ್ಸ್. ಫಿಲಾಸಫರ್ ಡೇವಿಡ್ ಹ್ಯೂಮ್ ಹೇಳಿದಂತೆ, ನೀವು ಈಸ್ನಿಂದ ಆಟ್ ಅನ್ನು ಪಡೆಯಲು ಸಾಧ್ಯವಿಲ್ಲ. Science ಏನಿದೆಯೋ ಅದರೊಂದಿಗೆ ಡೀಲ್ ಮಾಡುತ್ತದೆ, ಏನ್ ಇರಬೇಕೋ ಅದರೊಂದಿಗಲ್ಲ. ಇದೇ ಕಾರಣಕ್ಕೆ ethical debates, cloning, A I rights ಅಥವಾ ಎನ್ವಿರಾನ್ಮೆಂಟ್ ಬಗ್ಗೆ ಕೇವಲ ಡೇಟಾದಿಂದ ಸಾಲ್ವ್ ಮಾಡಲು ಸಾಧ್ಯವಿಲ್ಲ. Science ನಮಗೆ ಫ್ಯಾಕ್ಟ್ಸ್ ಕೊಡುತ್ತದೆ. ಆದರೆ ಹ್ಯೂಮನ್ಸ್ ವ್ಯಾಲ್ಯೂಸ್ ಅನ್ನು ಡಿಸೈಡ್ ಮಾಡಬೇಕು. ಒಂದು ರೀತಿಯಲ್ಲಿ ಮೊರಾಲಿಟಿ ಎಂಬುದು ನಾವು ನೇಚರ್ನ ಪ್ರೋಸ್ ಮೇಲೆ ಬರೆಯುವ ಪೋಯೆಟ್ರಿ. ಅದೇ ಇಂಟೆಲಿಜೆನ್ಸ್ ಅನ್ನು ವಿಸ್ಡಮ್ ಆಗಿ ಮತ್ತು ಪ್ರೋಗ್ರೆಸ್ ಅನ್ನು ಪರ್ಪಸ್ ಆಗಿ ಪರಿವರ್ತಿಸುತ್ತದೆ. ಒಂದು ಕ್ವಿಕ್ ಬ್ರೇಕ್. ನೀವು ಇಲ್ಲಿಯವರೆಗೆ ತಲುಪಿದ್ದಿದ್ದರೆ, ನೀವು ಸ್ಪಷ್ಟವಾಗಿ ಆಳವಾಗಿ ಯೋಚಿಸುವ ಕೆಲವೇ ಕೆಲವು ಜನರಲ್ಲಿ ಒಬ್ಬರು. ಹಾಗಾಗಿ ನಿಮಗೊಂದು ಚಾಲೆಂಜ್: ನಮಗೆ ಕಾಮೆಂಟ್ಸಲ್ಲಿ ತಿಳಿಸಿ, ಈ ಪ್ರಶ್ನೆಗಳಲ್ಲಿ ಯಾವುದು ನಿಮ್ಮನ್ನು ಹೆಚ್ಚು ಫ್ಯಾಸಿನೇಟ್ ಮಾಡುತ್ತದೆ? ಮತ್ತು ನೀವು ಇಂದು ಏನಾದರೂ ಹೊಸದನ್ನು ಕಲಿಯುತ್ತಿದ್ದರೆ, ಸಬ್ಸ್ಕ್ರೈಬ್ ಮಾಡಲು ಮತ್ತು ಬೆಲ್ ಐಕಾನ್ ಒತ್ತಲು ಮರೆಯಬೇಡಿ. ಆಗ ನೀವು ನಮ್ಮ ಮುಂದಿನ ಎಕ್ಸ್ಪ್ಲೋರೇಷನ್ ಅನ್ನು ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ. ಎಕ್ಸ್ಪ್ಲೋರೇಷನ್ ಬಗ್ಗೆ ಹೇಳುವುದಾದರೆ, ನಾವು ಆಗಾಗ ಫೀಲ್ ಮಾಡುವ, ಆದರೆ ವಿರಳವಾಗಿ ಕ್ವೆಶ್ಚನ್ ಮಾಡುವ ಒಂದರ ಬಗ್ಗೆ ಎಕ್ಸ್ಪ್ಲೋರ್ ಮಾಡೋಣ: ಬ್ಯೂಟಿ. ಇದು ಸಬ್ಜೆಕ್ಟಿವ್ ಎಂದು ತೋರುತ್ತದೆ, ಆದರೂ ಇದು ನಾವು ಮಾಡುವ ಎಲ್ಲವನ್ನೂ ಸದ್ದಿಲ್ಲದೆ ರೂಪಿಸುತ್ತದೆ. ಆರ್ಟ್, ಮ್ಯೂಸಿಕ್, ಡಿಸೈನ್, ಕೊನೆಗೆ Science ಕೂಡ, ಎಲ್ಲವೂ ಸುಂದರವಾದದ್ದನ್ನು ಹುಡುಕುವಿಕೆಯಿಂದಲೇ ನಡೆಸಲ್ಪಡುತ್ತವೆ. ಚಿಪ್ಪಿನ ಕರ್ವ್ನಿಂದ ಹಿಡಿದು ಗ್ಯಾಲಕ್ಸಿಯ ಸ್ವರ್ಲ್ವರೆಗೆ ಬ್ಯೂಟಿ ಒಂದು ಯೂನಿವರ್ಸಲ್ ಲ್ಯಾಂಗ್ವೇಜ್ನಂತೆ ಫೀಲ್ ಆಗುತ್ತದೆ. ನ್ಯೂರೋಸೈನ್ಸ್ ನಮಗೆ ಹೇಳುವಂತೆ, ಸಿಮ್ಮೆಟ್ರಿ, ಕಲರ್ ಬ್ಯಾಲೆನ್ಸ್ ಮತ್ತು ರಿದಮ್ ಬ್ರೈನ್ನ ರಿವಾರ್ಡ್ ಸೆಂಟರ್ಗಳನ್ನು ಲೈಟ್ ಅಪ್ ಮಾಡುತ್ತವೆ. ಇದೇ ಕಾರಣಕ್ಕೆ ನಮಗೆ ಕೆಲವು ಮುಖಗಳು ಅಟ್ರಾಕ್ಟಿವ್ ಆಗಿ ಅಥವಾ ಕೆಲವು ಮೆಲೋಡಿಗಳು ಪ್ಲೀಸಿಂಗ್ ಆಗಿ ಕಾಣಿಸುತ್ತವೆ. ಆದರೆ ಇದು ಕೇವಲ ಸರ್ಫೇಸ್. ಒಬ್ಬ ವ್ಯಕ್ತಿ ಬೀಥೋವನ್ ಸಿಂಫನಿ ಕೇಳಿ ಏಕೆ ಅಳುತ್ತಾನೆ, ಇನ್ನೊಬ್ಬನಿಗೆ ಏನೂ ಫೀಲ್ ಆಗುವುದಿಲ್ಲ ಎಂಬುದನ್ನು ಯಾವುದೇ ಬ್ರೈನ್ ಸ್ಕ್ಯಾನ್ ಎಕ್ಸ್ಪ್ಲೇನ್ ಮಾಡಲು ಸಾಧ್ಯವಿಲ್ಲ. ಒಂದೇ ಫ್ರೀಕ್ವೆನ್ಸಿಗಳು ಕಿವಿಗೆ ಪ್ರವೇಶಿಸುತ್ತವೆ, ಆದರೂ ಎಕ್ಸ್ಪೀರಿಯನ್ಸ್, ಮೀನಿಂಗ್ ಸಂಪೂರ್ಣವಾಗಿ ಪರ್ಸನಲ್ ಆಗಿರುತ್ತದೆ. ಇದು ಕೆಮಿಸ್ಟ್ರಿ ಶುಗರ್ ಮಾಲಿಕ್ಯೂಲ್ಸ್ಗಳನ್ನು ಎಕ್ಸ್ಪ್ಲೇನ್ ಮಾಡಿದ್ದಂತೆ, ಆದರೆ ನೀವು ಟೇಸ್ಟ್ ಮಾಡುವ ಆ ಸ್ವೀಟ್ನೆಸ್ ಅನ್ನು ಎಂದಿಗೂ ಕ್ಯಾಪ್ಚರ್ ಮಾಡಲು ಸಾಧ್ಯವಾಗದಿದ್ದಂತೆ. Science of beauty ಪ್ಯಾಟರ್ನ್ಗಳನ್ನು map ಮಾಡಬಲ್ಲದು, ಆದ್ರೆ beauty ಪ್ರೇರೇಪಿಸುವ ಆ ಆ ಬೇರೆಯೇ ರೇಲ್ಮ್ಗೆ ಸೇರಿದೆ.
The science of beauty can map patterns, but the awe beauty inspires.
ಸೈಂಟಿಸ್ಟ್ಗಳು ಕೂಡ ಇದನ್ನು ಫೀಲ್ ಮಾಡುತ್ತಾರೆ, ಅವರು ಎಲಿಗೆಂಟ್ ಈಕ್ವೇಷನ್ಸ್ ಅಥವಾ ಸಿಂಪಲ್ ಆದ್ರೂ ಪ್ರೊಫೌಂಡ್ ಲಾಸ್ ಬಗ್ಗೆ ಮಾತನಾಡುವಾಗ.
ಅದು ಕೇವಲ ಲಾಜಿಕ್ ಮಾತ್ರವಲ್ಲ, ಅದು ಡಿಸ್ಕವರಿಯನ್ನು ಗೈಡ್ ಮಾಡುತ್ತಿರುವ ಎಸ್ಥೆಟಿಕ್ಸ್. ಬ್ಯೂಟಿ ಎರಡು ವರ್ಲ್ಡ್ಗಳ ನಡುವೆ ಬ್ರಿಡ್ಜ್ ನಿರ್ಮಿಸುತ್ತದೆ, ಮೆಷರಬಲ್ ಮತ್ತು ಮೀನಿಂಗ್ಫುಲ್. ಹ್ಯೂಮನ್ ಆಗಿರುವುದು ಕೇವಲ ಅಂಡರ್ಸ್ಟ್ಯಾಂಡಿಂಗ್ ಮಾತ್ರವಲ್ಲ, ಅದು ಫೀಲಿಂಗ್ ಕೂಡ ಎಂಬುದನ್ನು ಇದು ನಮಗೆ ನೆನಪಿಸುತ್ತದೆ. Science ಹ್ಯುಮ್ಯಾನಿಟಿಯ ಗ್ರೇಟೆಸ್ಟ್ ಕ್ರಿಯೇಷನ್ಗಳಲ್ಲಿ ಒಂದು. ಯೂನಿವರ್ಸ್ನ ಮೈಂಡನ್ನು ರೀಡ್ ಮಾಡುವ ನಮ್ಮ ಕಲೆಕ್ಟಿವ್ ಅಟೆಂಪ್ಟ್. ಸ್ಟಾರ್ಸ್ ಹೇಗೆ ಬರ್ನ್ ಆಗುತ್ತವೆ, ಡಿಎನ್ಎ ಲೈಫನ್ನು ಹೇಗೆ ಕಾಪಿ ಮಾಡುತ್ತವೆ, ಮೌಂಟೇನ್ಸ್ ಹೇಗೆ ಏಳುತ್ತವೆ ಮತ್ತು ಕುಸಿಯುತ್ತವೆ ಎಂಬುದನ್ನು ಇದು ನಮಗೆ ಹೇಳುತ್ತವೆ. ಇದು ನೇಚರ್ ರೀಸನ್ ಜೊತೆ ಮಾತನಾಡುವ ಲ್ಯಾಂಗ್ವೇಜ್. ಆದರೆ ಆ ಎಲ್ಲ ನಾಲೆಡ್ಜ್ನ ಆಚೆಗೆ ಎಲ್ಲಕ್ಕಿಂತ ಹಳೆಯ ಪ್ರಶ್ನೆಗಳಿವೆ. ನಾವು ಇಲ್ಲಿ ಏಕೆ ಇದ್ದೇವೆ? ಎಕ್ಸಿಸ್ಟ್ ಆಗುವುದರ ಅರ್ಥವೇನು? ಲವ್, ಟ್ರೂತ್ ಮತ್ತು ಬ್ಯೂಟಿಯ ವ್ಯಾಲ್ಯೂ ಏನು? Science ಹೇಗೆ ಎಂಬುದನ್ನು ಬೆಳಗಬಲ್ಲದು, ಆದರೆ ಮೀನಿಂಗ್ ನಮ್ಮಿಂದ ಬರುತ್ತದೆ, ಅಬ್ಸರ್ವರ್ಸ್, ಡ್ರೀಮರ್ಸ್, ಸ್ಟೋರಿಟೆಲ್ಲರ್ಸ್ ಆದ ನಮ್ಮಿಂದ. Science ಒಂದು ಮ್ಯಾಪ್ ಆಗಿದ್ದರೆ, ಫಿಲಾಸಫಿ ಮತ್ತು ಆರ್ಟ್ ಅದನ್ನು ನ್ಯಾವಿಗೇಟ್ ಮಾಡಲು ಸಹಾಯ ಮಾಡುವ ಕಂಪಾಸ್ ಮತ್ತು ಪೋಯೆಟ್ರಿ. ಒಟ್ಟಾಗಿ ಅವು ಅಂಡರ್ಸ್ಟ್ಯಾಂಡಿಂಗ್ ಅನ್ನು ಅಲೈವ್ ಆಗಿ ಫೀಲ್ ಮಾಡುವಂತೆ ಮಾಡುತ್ತವೆ. ಹಾಗಾಗಿ ಕೆಲವು ಪ್ರಶ್ನೆಗಳಿಗೆ ಸೈಂಟಿಫಿಕ್ ಆನ್ಸರ್ಸ್ ಇಲ್ಲ ಎಂಬ ಫ್ಯಾಕ್ಟ್ ಒಂದು ಫ್ಲಾ ಅಲ್ಲವೇನೋ, ಅದೊಂದು ಇನ್ವಿಟೇಷನ್. ವಂಡರ್ ಮಾಡಲು, ಇಮ್ಯಾಜಿನ್ ಮಾಡಲು ಮತ್ತು ನಾಲೆಜ್ ಅನ್ನು ಒಂದು ಕೇಜ್ ಆಗಿ ಅಲ್ಲ, ಬದಲಿಗೆ ಒಂದು ಗೇಟ್ವೇ ಆಗಿ ನೋಡಲು ಒಂದು ಇನ್ವಿಟೇಷನ್. ಏಕೆಂದರೆ Science ಯಾವಾಗ ತನ್ನ ಎಡ್ಜನ್ನು ತಲುಪುತ್ತದೆಯೋ ಅಲ್ಲಿಂದ ಕ್ಯೂರಿಯಾಸಿಟಿ ಪ್ರಾರಂಭವಾಗುತ್ತದೆ ಮತ್ತು ಅದು ಆ ಎಂಡ್ಲೆಸ್ ಕ್ಯೂರಿಯಾಸಿಟಿ ಅದೇ ನಮ್ಮನ್ನು ಹ್ಯೂಮನ್ ಆಗಿ ಮಾಡುತ್ತದೆ. ನೀವು ಈ ಜರ್ನಿಯನ್ನ ಎಂಜಾಯ್ ಮಾಡಿದ್ದರೆ ಅದಕ್ಕೆ ನಿಮ್ಮ ಪ್ರೀತಿಯನ್ನು ತೋರಿಸಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಕ್ಯೂರಿಯಸ್ ಆಗಿರುವ ಯಾರಿಗಾದರೂ ಶೇರ್ ಮಾಡಿ ಮತ್ತು ನಿಮ್ಮ ಮನಸ್ಸಿನಲ್ಲಿ ಉಳಿದಿರುವ ಪ್ರಶ್ನೆಯ ಬಗ್ಗೆ ಕಾಮೆಂಟ್ ಮಾಡಿ. ಮತ್ತು ಖಂಡಿತವಾಗಿಯೂ ಕ್ವೆಸ್ಟ್ ಹಟ್ಗೆ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಡೀಪ್ ಸೈನ್ಸ್ ಸ್ಟೋರೀಸ್ಗಾಗಿ. ಅದು ನಿಮ್ಮನ್ನು ಯೂನಿವರ್ಸ್ ಅನ್ನು ಕೇವಲ ಅಂಡರ್ಸ್ಟ್ಯಾಂಡ್ ಮಾಡುವುದಲ್ಲದೆ ಫೀಲ್ ಮಾಡುವಂತೆ ಮಾಡುತ್ತದೆ. ಮುಂದಿನ ಬಾರಿ ಸಿಗುವವರೆಗೆ ಸ್ಟೇ ಕ್ಯೂರಿಯಸ್.